ಓಂ ಮಾತ್ರೇ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತ್ರೇ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಗುರುಭ್ಯೋ ನಮಃ. ಓಂ ಆಚಾರ್ಯೇಭ್ಯೋ ನಮಃ. ಓಂ ಮಹಾಗಣಪತಯೇ ನಮಃ. ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ, ನೀವು ಕೇವಲ ಒಂದು ಗೂಗಲ್ ಪೇಯನ್ನು ಈ ನಂಬರಿಗೆ ಮಾಡಿ ಅದರ ರಿಸಿಪ್ಟನ್ನು ಜಸ್ಟ್ ವಾಟ್ಸಪ್ಪಿಗೆ ಕಳಿಸಿ. ನೀವು ಯಾವುದೇ ಜಾತಕವನ್ನು ಯಾವ ಕಾರಣಕ್ಕೂ ಕಳಿಸಬೇಡಿ. ಟೈಪ್ ಮಾಡಿ ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಊರು, ಸಮಯ ಇದಿಷ್ಟು ಇದ್ದು ನಿಮ್ಮ ಮುದ್ದಾದ ಹೆಸರೇನಿದೆ ಅಪ್ಪ ಅಮ್ಮ ಇಟ್ಟಿದ್ದು ಅದಷ್ಟನ್ನು ಕಳಿಸಿ. ಆಗ ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ನಾವು ಕೊಡ್ತೇವೆ. ಇನ್ನು ಎಷ್ಟು ಫೀಸು ಅಂತ ಕೇಳಿದರೆ ಅದು ನಿಮ್ಮ ಇಷ್ಟ. ಕೇರಳೀಯ ಪರಂಪರೆಯಲ್ಲಿ ನಾವು ಬಂದು ನಾವು ಜ್ಯೋತಿಷ್ಯವನ್ನು ಗೌರವಿಸ್ತಾ ಯಾವುದೇ ಫೀಸನ್ನು ಯಾವ ಕಾರಣಕ್ಕೂ ಫಿಕ್ಸ್ ಮಾಡಿಲ್ಲ. ಅದಕ್ಕಾಗಿ ಮತ್ತೆ ಯಾವ ಕಾರಣಕ್ಕೂ ಕಾಲ್ ಮಾಡಬೇಡಿ. ಮತ್ತು ನಿಮ್ಮ ಹುಟ್ಟಿದ ದಿನಾಂಕ ಇಲ್ಲ ಅಂದರೆ ನೀವು ಖಂಡಿತವಾಗಿಯೂ ದಿನಾಂಕ ಇಲ್ಲ ಅಂತ ನಮೂದಿಸಿ. ಹಾಗೂ ಇದರ ಒಂದು ಯಾವತ್ತು ನೀವು ಕಾಲ್ ಮಾಡ್ತೀರಾ ನಮಗೆ ಅಂತ ನಿಮ್ಮ ಒಂದು ಪ್ರಶ್ನೆ ಇದ್ದರೆ, ರಿಜಿಸ್ಟ್ರೇಷನ್ ನಂಬರ್ ಸಿಕ್ಕ ನಂತರದಲ್ಲಿ 10ರಿಂದ 15 ದಿನಗಳ ಒಳಗೆ ಅತಿ ಹೆಚ್ಚಿನ ಪ್ರಯತ್ನ ಪಡ್ತೇವೆ. ಅತಿಯಾದಂಥ ರಿಜಿಸ್ಟ್ರೇಷನ್ಗಳಾದಾಗ ನಿಮಗೆ ಸಮಯವನ್ನು ಕೊಟ್ಟು ಕೊಟ್ಟು ರಿಜಿಸ್ಟ್ರೇಷನ್ ನಂಬರ್ ವೈಸ್ ಕಾಲ್ ಮಾಡ್ತಾ ಹೋಗೋದ್ರಿಂದ ಸ್ವಲ್ಪ ವಿಳಂಬ ಆಗುವ ಸಾಧ್ಯತೆ ಇದೆ. 2 ತಿಂಗಳವರೆಗೂ ಕೂಡ, 3 ತಿಂಗಳವರೆಗೂ ಕೂಡ ಆದಂಥ ಘಟನೆಗಳು ಕೆಲವೊಮ್ಮೆ ಆಗಿದ್ದಾವೆ. ಹಾಗಾಗಿ ನಿಮ್ಮ ಯೋಗ ಅತಿ ಬೇಗ ಕೂಡ ಬರ್ಬೋದು. ಆದ್ದರಿಂದಾಗಿ ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಜಸ್ಟ್ ನೀವು ಈ ರೀತಿಯಾಗಿ ವಾಟ್ಸಪ್ಪನ್ನು ಮಾಡುವ ಮೂಲಕವಾಗಿ ನಮ್ಮ ಕರೆಯನ್ನು ನಿರೀಕ್ಷಿಸಬಹುದು. ವಿಶ್ವಾವಸು ಸಂವತ್ಸರದ ಶ್ರಾವಣ ಮಾಸಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಮಿತ್ರರೇ, ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ನಾಗಪಂಚಮಿ, ವರಮಹಾಲಕ್ಷ್ಮಿ ವ್ರತ ಹಾಗೂ ರಕ್ಷಾಬಂಧನ, ಕೃಷ್ಣಾಷ್ಟಮಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಇವೆಲ್ಲಕ್ಕೂ ಕೂಡ, ಈ ಎಲ್ಲ ಮಹೋತ್ಸವಗಳು ಕೂಡ ಈ ಶ್ರಾವಣ ಮಾಸದ ಒಂದು ಸಾಕ್ಷ್ಯಗಳಾಗ್ತವೆ. ಇದಕ್ಕೆಲ್ಲ ತಮಗೆ ಹಾರ್ದಿಕ ಶುಭಾಶಯಗಳು. ಇದರ ಜೊತೆಗೆ ಶ್ರಾವಣ ಮಾಸ ಪ್ರಾರಂಭವಾಗುವುದು ಶುಕ್ರವಾರ ದಿವಸ 25/7 ಜುಲೈ 25ರಂದು ಪ್ರಾರಂಭವಾಗುತ್ತೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೂ 23 ಆಗಸ್ಟಂದು ಇದು ಅಮಾವಾಸ್ಯೆ ಶನಿವಾರ ದಿವಸ ಸಮಾಪ್ತಿಯನ್ನು ಹೊಂದುತ್ತೆ. ಸಂಪೂರ್ಣ ಶ್ರಾವಣ ಮಾಸದ ಈ ವ್ಯಾಪ್ತಿಯು ಅನೇಕ ಭೌಗೋಳಿಕ ಕೌತೂಹಲಕ್ಕೆ ಕಾರಣ ಕೂಡ ಹೌದು.
ಶುಕ್ರನು ಎರಡು ರಾಶಿಯನ್ನು ಅಂದರೆ ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಬೀರುವಂತಹ ವಿಶೇಷವಾದ ಮಾಸ. ಹಣಕಾರಕ, ಸ್ತ್ರೀಕಾರಕ ಇತ್ಯಾದಿಗಳಾಗಿರ್ತಕ್ಕಂತಹ ಶುಕ್ರನು ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಈ ಶ್ರಾವಣ ಮಾಸದಲ್ಲಿ ಬೀರ್ತಾ ಇದ್ದಾನೆ. ಹಾಗೆ ಕುಜನು ಕೂಡ ಒಂದು ರಾಶಿಯನ್ನು ಬದಲಾಯಿಸ್ತಾ ಇದ್ದಾನೆ. ಹಾಗೆಯೇ ರವಿ ಕೂಡ ಒಂದು ರಾಶಿಯನ್ನು ಬದಲಾಯಿಸಿ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇಲ್ಲಿ ವಿಶೇಷವಾಗಿ ಮಿಥುನ, ಕಟಕ, ಸಿಂಹ, ಕನ್ಯಾದಲ್ಲಿ ಈ ಶ್ರಾವಣ ಮಾಸದಲ್ಲಿ ಈ ಒಂದು ಭಾಗದಲ್ಲಿ ಮಾತ್ರ ಗ್ರಹ ಸ್ಥಿತಿಗಳು ನಾಲ್ಕು ವಿಧವಾಗಿ ಬದಲಾಗ್ತಾ ಇದ್ದಾವೆ. ಮೂರು ಗ್ರಹಗಳು ಶುಕ್ರ ಮತ್ತು ರವಿ ಮತ್ತು ಕುಜ. ಶುಕ್ರನು ಎರಡು ಬಾರಿಯೂ ಈ ರಾಶಿಯನ್ನು ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಶುಕ್ರನು 26/7ರಂದು ಈ ಶುಕ್ಲ ಪಕ್ಷ ದ್ವಿತೀಯದಂದು, ಶ್ರಾವಣ ಮಾಸ ಶುಕ್ಲ ಪಕ್ಷ ದ್ವಿತೀಯ ಶನಿವಾರ ದಿವಸ ಇವನು ಮಿಥುನಕ್ಕೆ ವೃಷಭದಿಂದ ಪ್ರವೇಶ ಮಾಡ್ತಾ ಇದ್ದಾನೆ. ಮಿಥುನ ಸಂಕ್ರಮಣ ಶುಕ್ರನಿಗೆ. ಹಾಗೆ 28/7 ಕನ್ಯಾ ರಾಶಿಯಲ್ಲಿ ಕುಜ, ಶ್ರಾವಣ ಶುಕ್ಲ ಚತುರ್ಥಿಯಂದು ಸೋಮವಾರ ದಿವಸ ಈ ಕುಜನು ಕನ್ಯಾಕ್ಕೆ ಸಿಂಹದಿಂದ ಕನ್ಯಾಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಶುಕ್ರನ ಪ್ರವೇಶ, ಕುಜನ ಪ್ರವೇಶ ಆದ ಮೇಲೆ ಮುಂದೆ 17/8 ಸಿಂಹಕ್ಕೆ ರವಿ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕೃಷ್ಣಾಷ್ಟಮಿಯನ್ನು ಮುಗಿಸಿ ಈ ಒಂದು ಶ್ರಾವಣ ಮಾಸ ಕೃಷ್ಣ ಪಕ್ಷದ ನವಮಿಯ ದಿವಸ, ಅಷ್ಟಮಿಯನ್ನು ಮುಗಿಸಿ ಮರು ದಿವಸ ಭಾನುವಾರ ದಿವಸ ಈ ರವಿಯು ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹಾಗೆ 20/8/25ರಂದು ಶುಕ್ರನು ಬುಧವಾರ ದಿವಸ ಶ್ರಾವಣ ಕೃಷ್ಣ ದ್ವಾದಶಿ ಎಂದು ಈ ಶುಕ್ರನು ಮಿಥುನದಿಂದ ಕರ್ಕಾಟಕಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಬಾರಿ ರವಿಯಿಂದ ಸಿಂಹ ಸಂಕ್ರಮಣ, ಇದು ಅದ್ಭುತವಾದ ಫಲವನ್ನು ಕೊಡಲಿಕ್ಕಿದೆ. ಹಾಗೆಯೇ ಈ ಒಂದು ಗ್ರಹ ಸ್ಥಿತಿಯಲ್ಲಿ ಶ್ರಾವಣ ಮಾಸದಲ್ಲಿ ನೋಡಿದಾಗ ಈ ಒಂದು ಕುಂಭರಾಶಿಯಲ್ಲಿ ರಾಹು ನಿರಂತರ ಅಲ್ಲೇ ಇದ್ದಾನೆ. ಶನೈಶ್ಚರನು ಕೂಡ ಈ ಶನೈಶ್ಚರ ಮೀನರಾಶಿಯಲ್ಲೇ ಇದ್ದಾನೆ. ಹಾಗೆ ಕೇತು ಕೂಡ ಸಿಂಹರಾಶಿಯಲ್ಲಿ ಹಾಗೆ ಸ್ಥಿತನಾಗಿದ್ದಾನೆ. ಇನ್ನು ಗುರು ಸ್ಥಿರವಾಗಿ ಇದೇ ರಾಶಿಯಲ್ಲಿ ಇರುವಂಥದ್ದು. ಗುರು, ಶನಿ, ರಾಹು, ಕೇತು ನಾಲ್ಕು ಗ್ರಹಗಳು ಸ್ಥಿರವಾಗಿ ಇಲ್ಲಿದ್ದಾವೆ. ಇನ್ನು ಮೂರು ಗ್ರಹಗಳು ಶುಕ್ರ, ರವಿ ಮತ್ತು ಕುಜ ಗ್ರಹಗಳು ತನ್ನ ಸ್ಥಿತಿಗತಿಗಳನ್ನು ಬದಲಾಯಿಸ್ತಾ ಇದ್ದಾವೆ. ಬುಧ ಮಾತ್ರ ಈ ಒಂದು ಮಾಸದಲ್ಲಿ ಇಲ್ಲೇ ಇರ್ತಾನೆ. ಚಂದ್ರ ಗೊತ್ತೇ ಇದೆ, ಪ್ರತಿ ರಾಶಿಯನ್ನು ಕೂಡ ನಿರಂತರವಾಗಿ ಚಲಿಸ್ತಾ ಬರ್ತಾನೆ. ಈ ಚಂದ್ರನ ಚಲನೆಯಿಂದ ಅಮಾವಾಸ್ಯೆಯ ನಂತರದ ದಿನದಲ್ಲಿ ಈ ಒಂದು ಶನೈಶ್ಚರನ ದಿನದಂದು ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರ ಇರುವ ದಿವಸ. ಕೆಲವೊಬ್ಬರು ಇದನ್ನು ತಪ್ಪಾಗಿ ಅರ್ಥೈಸಿಕೊಂಡು ಮೆಸೇಜ್ ಕಾಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಗಮನಿಸಿ. ಶ್ರಾವಣ ಮಾಸ ಪ್ರಾರಂಭವಾಗುವಂಥದ್ದು ಈ ಒಂದು ಅಮಾವಾಸ್ಯೆಯ ನಂತರದ ಪಾಡ್ಯದಿಂದ, ಅದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ 25/7ರಿಂದ 23/8ಕ್ಕೆ ಸಮಾಪ್ತಿಯಾಗತ್ತೆ. ಆವತ್ತು 23/8 ಒಂದು ಅಮಾವಾಸ್ಯೆ ಇರುತ್ತೆ. ಅದು ಈ ಬಾರಿ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಅಮಾವಾಸ್ಯೆ ಕೊನೆಗೊಳ್ಳುತ್ತೆ. ಹಾಗೆ ಈ ಶ್ರವಣ ಮಹಾನಕ್ಷತ್ರ ಇರುವ ದಿವಸ ಆಗಸ್ಟ್ 9ರಂದು ಶನಿವಾರದಂದೇ ಶನಿಯ ಮನೆಯಲ್ಲಿಯೇ ಈ ಒಂದು ಪೌರ್ಣಿಮೆ ಸಂಭವಿಸ್ತಾ ಇದೆ. ಶ್ರವಣ ನಕ್ಷತ್ರ ಇರುವಾಗ ಮಕರ ರಾಶಿಯಲ್ಲಿ ಪೌರ್ಣಿಮೆ. ಹಾಗಾಗಿ ಈ ಶ್ರವಣ ನಕ್ಷತ್ರ ಇರುವಾಗ ಪೌರ್ಣಿಮೆ ಇರುವುದರಿಂದಲೇ ಇದನ್ನ ಶ್ರಾವಣ ಮಾಸ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಹುಣ್ಣಿಮೆಯು ಮಾಸದ ನಿರ್ಣಾಯಕವಾದಂತಹ ದಕ್ಷಿಣ ಭಾರತದಲ್ಲಿ ನಿರ್ಣಾಯಕ ಸ್ಥಾನವನ್ನು ಪಡೆದಿರುತ್ತೆ. ಹಾಗಾಗಿ ಈ ಬಾರಿ ಹುಣ್ಣಿಮೆಯು ಶನಿವಾರ ಇದೆ. ವಿಶೇಷವಾಗಿ ಈ ಒಂದು ಪ್ರಾರಂಭವಾಗುವಂತಹ ದಿವಸ ಶುಕ್ರವಾರವಾದರೂ ಅಮಾವಾಸ್ಯೆಯೂ ಶನಿವಾರ ಬಂದಿದೆ. ಹಾಗೂ ಈ ಹುಣ್ಣಿಮೆಯು ಕೂಡ ಶನಿವಾರ, ಶ್ರಾವಣ ಶನಿವಾರ. ಇದು ವಿಶೇಷವಾದ ಫಲವನ್ನು ನಾವು ನಿಮ್ಮ ನಿಮ್ಮ ರಾಶಿಗೆ ತಕ್ಕಂತೆ ಮುಂದೆ ಹೇಳ್ತಾ ಹೋಗ್ತೀವಿ. ನಿಮ್ಮ ರಾಶಿಯಲ್ಲಿ ಈ ಒಂದು ಶನಿವಾರದ ಮಹತ್ವ ಏನಿದೆ, ಅದರಿಂದ ಯಾವ್ಯಾವ ಶನೈಶ್ಚರನ ಪ್ರಮುಖವಾದ ಭಾಗ ಇದೆ, ಅದನ್ನು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ನೋಡೋಣ. ಅನೇಕ ಶನಿ ದೋಷಗಳಿಗೆ, ಅನೇಕರಿಗೆ ಸಾಡೆ ಸಾತ್ ಇರ್ಬೋದು, ಪಂಚಮ ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು. ಈ ಶ್ರಾವಣ ಮಾಸ ಅವರೆಲ್ಲರಿಗೂ ಕೂಡ ಶನೈಶ್ಚರನ ಅರ್ಥಾತ್ ಪೂರ್ವಜನ್ಮದ ಪಾಪಾಂಶದ ಕೆಟ್ಟ ಫಲದಿಂದ ಮುಕ್ತವಾಗುವ ಒಂದು ಅದ್ಭುತ ಮಾಸ ಶ್ರಾವಣ ಮಾಸ. ಈ ಮಾಸ ತಮಗೆಲ್ಲ ಒಳ್ಳೆಯದನ್ನು ಮಾಡ್ತದೆ ಅನ್ನುವಂತಹ ಸಂಪೂರ್ಣ ಭರವಸೆಯೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ನೀವು ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದಂತೆ ಆಗ್ತದೆ. ಯಾಕೆ ಅಂತ ಕೇಳಿದ್ರೆ ಅವರ ಮನೋಬಲವನ್ನು ವೃದ್ಧಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಮಿತ್ರರೇ. ಹಾಗಾಗಿ ಈ ಒಂದು ಶ್ರಾವಣ ಮಾಸದ ಫಲವನ್ನು ನೀವೊಂದೇ ಅಲ್ಲದೆ ನೀವು ಸ್ವಾರ್ಥಿಗಳಲ್ಲದ ನೀವು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಈ ಒಂದು ವಿಡಿಯೋ ಅನೇಕರಿಗೆ ತಲುಪುವ ಮೂಲಕವಾಗಿ ಅವರ ಮನೋಬಲ ವೃದ್ಧಿಯಾಗಿ ಅವರ ಜೀವನ ಸುಗಮವಾಗಲಿ, ಶನೈಶ್ಚರನ ಆ ಒಂದು ಕಾಟದಿಂದ ಕೂಡ ಅವರು ತಪ್ಪಿಸಿಕೊಂಡು ಉತ್ತಮ ಜೀವನ ಮಾಡುವಂತಹ ಅವಕಾಶ ಅವರಿಗೆ ಲಭ್ಯವಾಗಲಿ ಎನ್ನುವ ದೃಷ್ಟಿಯಿಂದ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಮಾಡೋದನ್ನು ಯಾವ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು ಮಿತ್ರರೇ. ಮುಂದಿನ ರಾಶಿಯ ಫಲವನ್ನು ನೋಡೋಣ ಬನ್ನಿ. ಮೀನರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಒಂದು ವಿಶ್ವಾಸ ಸಂವತ್ಸರದ ಶ್ರಾವಣ ಮಾಸಕ್ಕೆ ಆತ್ಮೀಯ ಸ್ವಾಗತ.
ಎಲ್ಲ ರೀತಿಯಿಂದಾಗಿ ಈ ಒಂದು ಶ್ರಾವಣ ಮಾಸ ಸಂಪೂರ್ಣವಾಗಿ ಮೀನರಾಶಿ ಸಂಜಾತರೆಲ್ಲರಿಗೂ ಕೂಡ ಅತ್ಯುತ್ತಮ ಫಲವನ್ನು ಕೊಡಲಿ ಅಂತ ಆಶಿಸ್ತಾ ಈ ವಿಡಿಯೋ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಮೀನರಾಶಿಯ ಅಧಿಪತಿ ಗುರು, ಈ ಮೀನರಾಶಿಯ ಅಧಿಪತಿ ಗುರು ಈ ನವಗ್ರಹ ಮಂಡಲದಲ್ಲಿ ಉತ್ತರ ದಿಕ್ಕಿನಲ್ಲಿ ಈ ಒಂದು ಚಿಹ್ನೆಯನ್ನು, ದೀರ್ಘಾಯತ ಚಿಹ್ನೆಯನ್ನು ಬಳಸ್ತಾ ಅದರ ಪ್ರಕಾರವಾಗಿ ಈ ಕನಕವರ್ಣ ಅಂದರೆ ಬಂಗಾರದ ವರ್ಣವನ್ನು ಹಾಕುವಂಥದ್ದು ವೇದ ಪರಂಪರೆ. ಹಾಗಾಗಿ ಈ ಒಂದು ವೇದ ಪರಂಪರೆಯಲ್ಲಿ ಈ ಗುರುವನ್ನು ಈ ರೀತಿಯಾದ ಚಿಹ್ನೆಯಿಂದ ಗುರುತಿಸಿ ಚಂದ್ರನು ಮನಃಕಾರಕನಾಗಿ ಅವನಿಗೆ ಒಂದು ಸ್ಕ್ವೇರ್, ಒಂದು ಚೌಕವನ್ನು ಹಾಕ್ತೇವೆ. ಇದರ ವಿಶಾಲ ಮನೋಭಾವನೆ, ವಿಶಾಲವಾದ ದೀರ್ಘ ಚತುಸ್ರವನ್ನು ಇಲ್ಲಿ ಹಾಕುವಂಥದ್ದು. ಹಾಗಾಗಿ ಗುರುತತ್ವ ಎನ್ನುವುದು ವಿಶಾಲ ಮನೋಭಾವನೆಯಿಂದ ಕೂಡಿರುವಂಥದ್ದು. ಹಾಗಾಗಿ ಆ ಗುರು ಅಧಿಪತಿಯಾಗಿರುವಂತಹ ಮೀನರಾಶಿಯವರಿಗೆ ಸ್ವಾಭಾವಿಕವಾಗಿಯೇ ಗುರುತತ್ವ ಜಾಗೃತವಾಗಿರೋದಕ್ಕೆ ಸದಾ ಅವಕಾಶ ಇರುತ್ತೆ. ಇಂತಹ ವಿಶಾಲ ಮನೋಭಾವದ ಉತ್ತಮ ಸಂಸ್ಕೃತಿಯವರಾದಂಥ ತಾವು ಈ ವಿಡಿಯೋವನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಸಮಾಜದ ಒಳಿತಿಗಾಗಿ ಮನೋಬಲವನ್ನು ತುಂಬಿ ಅವರೆಲ್ಲರ ಜೀವನವೂ ಕೂಡ ಯಶಸ್ಸನ್ನು ಕಾಣುವಂತಾಗಲಿ ಅನ್ನುವಂತಹ ಒಂದು ಉತ್ತಮ ಉದ್ದೇಶದಿಂದ ಸಂಸ್ಕಾರಯುಕ್ತರಾಗಿ ಸರ್ವರಿಗೂ ಇದನ್ನು ಶೇರ್ ಮಾಡ್ತಾರೆ ಅನ್ನುವ ನಂಬಿಕೆಯೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಅಂತಹ ಮಹಾನುಭಾವರಾದ ತಮ್ಮ ಈ ಒಂದು ಶ್ರಾವಣ ಮಾಸ ಹೇಗಿರುತ್ತೆ ನೋಡೋಣ. ಶ್ರಾವಣ ಮಾಸದಲ್ಲಿ ರಾಶಿ ಅಧಿಪತಿಯಾದ ಗುರುವು ನಾಲ್ಕನೇ ಮನೆಯಲ್ಲಿ ಇರುವಂಥದ್ದು ಮತ್ತು ರಾಶಿಯಲ್ಲಿ ಶನಿಯು ಇದ್ದು ಶನೈಶ್ಚರನು ವ್ಯಯಾಧಿಪತಿ ಮತ್ತು ಏಕಾದಶಾಧಿಪತಿಯಾಗಿ ಈ ಒಂದು ರಾಶಿಯಲ್ಲೇ ನಿಂತಿರುವಂಥದ್ದು. ಹಿಂದೆ ಪಡೆದಂತಹ ಲಾಭ ಮತ್ತು ಕಳೆದುಕೊಂಡಂತಹ ಎಲ್ಲ ಅಂಶಗಳನ್ನು ಪುನಃ ಇದೇ ಶನೈಶ್ಚರನು ಸಾಡೆ ಸಾತಿನ ವಿಭಾಗದಿಂದ, ಅಂದರೆ ಮೀನರಾಶಿಯವರಿಗೆ ಸಾಡೆ ಸಾತಿನ ಒಂದು ಮಧ್ಯಭಾಗ. ಹಾಗಾಗಿ ಈ ಒಂದು ಸಾಡೆ ಸಾತಿನ ಒಂದು ಭಾಗದಿಂದಾಗಿ ನೀವು ಆ ಶನೈಶ್ಚರನಿಂದಲೇ ಉತ್ತಮವಾದಂತಹ ಕಳೆದು ಹೋದದ್ದನ್ನು ಪಡೆಯುವ ಅತ್ಯುತ್ತಮವಾದಂತಹ ಇದನ್ನು ಪಡೆಯೋದಕ್ಕೆ ನಿಮ್ಮ ಜಾತಕದಲ್ಲಿ ಶನೈಶ್ಚರನ ಸ್ಥಿತಿಗತಿಗಳಿದ್ದರೆ ಖಂಡಿತವಾಗಿಯೂ ನೀವು ಪಡೆಯುತ್ತೀರಾ. ಹಾಗೆಯೇ ಇನ್ನು ರಾಶಿಯಿಂದ ನಾಲ್ಕನೇ ಮಲ್ಲಿ ರಾಶ್ಯಧಿಪತಿ ಕುಳಿತಿರುವಂಥದ್ದು, ಸುಖಸ್ಥಾನದಲ್ಲಿ ಗುರು ಇದ್ದು ಗುರುವಿನ ಆರಾಧನೆಯನ್ನು ಮಾಡ್ತಾ ಬಂದರೆ ಗುರು ಹಿರಿಯರ ಮಾರ್ಗದರ್ಶನವನ್ನು ಪಡೆದು ಉತ್ತಮವಾದಂತಹ ಗುರುಚರಿತ್ರೆಯ ಪಠನ ಅಥವಾ ಅನೇಕ ಉತ್ತಮವಾದಂತಹ ಶ್ರವಣಗಳು ಅಂತಂದರೆ ಉತ್ತಮ ವಿಷಯಗಳ ಶ್ರವಣ, ಉತ್ತಮ ಪುಸ್ತಕದ ಅಧ್ಯಯನ ಇತ್ಯಾದಿಗಳಿಂದ ಮನಸ್ಸಿಗೆ ಅತ್ಯಂತ ಸುಖ ಲಭ್ಯವಾಗುವಂತಹ ಯೋಗ. ಹಾಗೆಯೇ ಮಿತ್ರರೇ, ಇಲ್ಲಿ ದ್ವಿತೀಯಾಧಿಪತಿಯಾದಂತಹ ಕುಜನು ಸಪ್ತಮದಲ್ಲಿ ಇರುವಂಥದ್ದು. ರಾಶಿಯಲ್ಲಿರುವಂತಹ ಶನೈಶ್ಚರನು 11 ಮತ್ತು 12ನೇ ಮನೆ ಅಧಿಪತಿ ಆಗಿದ್ದು, ಶನೈಶ್ಚರನ ದೃಷ್ಟಿಯು ಸಪ್ತಮಕ್ಕೆ ನೇರವಾಗಿ ಇಲ್ಲಿರುವಂಥದ್ದು. ಕುಜನ ದೃಷ್ಟಿ ಶನಿಯ ಮೇಲೆ ಇರುವಂಥದ್ದು. ಕುಜನ ಒಂದು ದ್ವಿತೀಯಾಧಿಪತ್ಯ ಮತ್ತು ಭಾಗ್ಯಾಧಿಪತ್ಯ ಪತ್ಯ ಅಂದರೆ ರಾಶಿಯಲ್ಲಿರುವ ಲಾಭಾಧಿಪತಿ ಮತ್ತು ಭಾಗ್ಯಾಧಿಪತಿಯಾದ ಕುಜನ ಮತ್ತು ದ್ವಿತೀಯಾಧಿಪತಿಯ ಕುಜನ ನೇರ ದೃಷ್ಟಿ ರಾಶಿಗೆ ಬಿದ್ದಿರುವುದು ಶನಿ ಕುಜನಿಂದ ಅತ್ಯುತ್ತಮವಾದಂತಹ ಫಲಗಳು. ಯಾವುದಾದರೂ ಭೂಯೋಗ ಮತ್ತು ಇತ್ಯಾದಿಗಳಲ್ಲಿ ಅತ್ಯುತ್ತಮವಾದ ಯೋಗ. ಸಮಸಪ್ತಕದಲ್ಲಿ ಆ ಒಂದು ಕುಜನ ಒಂದು ಸ್ಥಿತಿಗತಿಗಳು, ಹೆಂಡತಿಯೊಂದಿಗೆ ಅಥವಾ ಗಂಡನೊಂದಿಗೆ ಜಗಳ ಮಾಡದೇ ಇರುವಂತಹ ಸ್ಥಿತಿಯಿಂದ ಕುಜನ ಉತ್ತಮ ಫಲ ಲಭ್ಯವಾಗತ್ತೆ. ಸಿಟ್ಟು, ಅಪ್ಸೆಟ್, ಅಳು, ಬೇಸರ ಇತ್ಯಾದಿಗಳು ಈ ಕುಜನ ಕೆಟ್ಟ ಪರಿಣಾಮಗಳಾಗಿದ್ದರಿಂದ ಇದನ್ನು ಬಿಟ್ಟು ಇದ್ದಾಗ ನಿಮಗೆ ಅತ್ಯುತ್ತಮವಾದ ಯೋಗ ಹಾಗೂ ಅನೇಕರಿಗೆ ಅತ್ಯುತ್ತಮವಾದ ವಿವಾಹ ಯೋಗಗಳು ಕೂಡ ಇಲ್ಲಿ ಕೂಡಿ ಬರುವ ಸಾಧ್ಯತೆಗಳು ಕಂಡುಬರುತ್ತೆ. ಆದರೆ ನಿಮ್ಮ ಜಾತಕದ ಸಮರ್ಪಕ ಪರಿಶೀಲನೆ ಅತ್ಯಂತ ಅಗತ್ಯವಾಗಿರುತ್ತೆ. ಹೀಗೆ ಈ ಶನಿ ಮತ್ತು ಕುಜನ ಒಂದು ಸ್ಥಿತಿಗತಿಗಳನ್ನು ನೋಡಿದಾಗ ಇಲ್ಲಿ ಶನಿಯಿಂದ ಬರುವಂಥ ಆಲಸ್ಯವನ್ನು ದೂರ ಮಾಡಿ ನಿಮ್ಮ ಆಳವಾದ ಯೋಚನೆಯನ್ನು ಹೆಚ್ಚಿಗೆ ಮಾಡಿ ಶನಿಯ ಉತ್ತಮ ಫಲವನ್ನು, ಕುಜನಿಂದ ಬರುವಂತಹ ಸಿಟ್ಟು, ಅಳು, ಬೇಸರ, ನಿದ್ದೆಗೆಟ್ಟು ಚಿಂತನೆ ಮಾಡುವಂಥದ್ದು ಇತ್ಯಾದಿಗಳು ಅಥವಾ ಓವರ್ ಆ್ಯಕ್ಟಿಂಗ್ ಇತ್ಯಾದಿಗಳನ್ನೆಲ್ಲ ಬಿಟ್ಟು ಶಾಂತತೆಯಿಂದ, ತ್ಯಾಗ ಮನೋಭಾವನೆಯಿಂದ, ಶಾಂತವಾದ ಮನಸ್ಸಿನಿಂದ ಚಿಂತಿಸಿದಾಗ ಶನಿ ಕುಜರ ಭಾಗ್ಯಾಧಿಪತಿಯ ಉತ್ತಮ ಫಲ, ಭಾಗ್ಯೋದಯಕ್ಕೆ ಅವಕಾಶ. ಹಾಗಾಗಿ ಭಾಗ್ಯೋದಯವಾಗಬೇಕು ಅಂತಾದರೆ ಈ ಕುಜನ ದುಷ್ಪರಿಣಾಮಗಳನ್ನು ಬಿಟ್ಟು ನೀವು ಈ ಶ್ರಾವಣ ಮಾಸವನ್ನು ಕಳೀತಾ ಬಂದರೆ, ಗುರುತತ್ವವನ್ನು ಹೆಚ್ಚಿಗೆ ಮಾಡ್ತಾ ಬಂದು ವಿಶಾಲ ಮನೋಭಾವನೆಯಿಂದ ಸ್ವಾರ್ಥವನ್ನು ಬಿಟ್ಟಾಗ, ಮೋಹವನ್ನು ಬಿಟ್ಟಾಗ ನಿಮಗೆ ಅತ್ಯುತ್ತಮವಾದಂತಹ ಫಲ ಸಿಗುವಂಥ ಲಕ್ಷಣಗಳು ಈ ಒಂದು ಶ್ರಾವಣ ಮಾಸದಲ್ಲಿ ಲಭ್ಯವಿದೆ. ಇನ್ನು ತೃತೀಯಾಧಿಪತಿಯಾದ ಶುಕ್ರನು ರಾಶ್ಯಾಧಿಪತಿಯೊಂದಿಗೆ ಇರುವುದರಿಂದ ನಿಮ್ಮ ಅನೇಕ ಮಾತುಕತೆ ಇತ್ಯಾದಿಗಳಲ್ಲಿ ಯಶಸ್ಸನ್ನು ಕಾಣುವಂಥದ್ದು, ದೈವ ಫಲ ಇರುವಂಥದ್ದಾಗಿ ಕಂಡುಬರುತ್ತೆ. ಅನೇಕವಾದ ಮಾತುಕತೆ ಸಹೋದರ ಕ್ಷೇತ್ರ, ಸಹೋದರಿ ಇರ್ಬೋದು, ಅವರಿಂದ ಸಹಾಯಗಳು ಕೂಡ ಉಂಟಾಗ್ಬೋದು. ಆದರೆ ಅಲ್ಲಿ ವೈಮನಸ್ಯ ಆಗುವಂತಹ ಲಕ್ಷಣಗಳು ಶುಕ್ರ ಗುರುವಿನ ಯುತಿಯಿಂದ ಕಂಡು ಬಂದರೂ ಕೂಡ ನೀವು ವಿಶಾಲ ಮನೋಭಾವನೆಯನ್ನು ಹೊಂದಿದರೆ ಅತ್ಯುತ್ತಮವಾದ ಫಲ ನಿಮಗೆ ಲಭ್ಯವಾಗುತ್ತೆ. ಹಾಗೆ ಇನ್ನು ರಾಶಿಯಿಂದ ಪಂಚಮದಲ್ಲಿ ನಿಪುಣ ಯೋಗ ಮತ್ತು ಶುಕ್ರನು ಕೂಡ ಇಲ್ಲಿ ಇದೊಂದು ಶ್ರಾವಣ ಮಾಸದಲ್ಲಿಯೇ ಕಂಡು ಬರುವುದರಿಂದ ಮನಃಕಾರಕ ಚಂದ್ರನ ಮನೆಯಲ್ಲಿ ಕರ್ಕಾಟಕ ರಾಶಿ ಅಧಿಪತಿ ಚಂದ್ರನಾಗಿದ್ದು ಅಲ್ಲಿ ಈ ಶುಕ್ರನು ರವಿ ಬುಧ ಯುತಿಯೊಂದಿಗೆ ಇರ್ತಕ್ಕಂಥದ್ದು. ಈ ಒಂದು ತೃತೀಯಾಧಿಪತಿ ಮತ್ತು ಅಷ್ಟಮಾಧಿಪತಿಯಾದ ಶುಕ್ರನು ಪಂಚಮದಲ್ಲಿ ಇರುವುದರಿಂದ ಈ ಬುಧನು ಇಲ್ಲಿ ಚತುರ್ಥಾಧಿಪತಿ ಮತ್ತು ಸಪ್ತಮಾಧಿಪತಿ ಆಗಿದ್ದರಿಂದ ಮದುವೆಯ ಮಾತುಕತೆಗಳಲ್ಲಿ ಯಶಸ್ವಿ ಆಗುವಂಥದ್ದು, ಪ್ರೇಮಿಗಳಿಗೆ ಸ್ವಲ್ಪ ಯಶಸ್ಸು ಸಿಗುವಂಥ ಲಕ್ಷಣಗಳಿದೆ. ಆದರೆ ಅಲ್ಲಿ ಸರಿಯಾದಂತಹ ಆಯ್ಕೆ, ನಿರ್ಣಯ ಸರಿ ಇದ್ದಾಗ ಇದು ಉತ್ತಮ ಫಲವನ್ನು ಕೊಡುತ್ತೆ. ಹಾಗೆ ಇಲ್ಲಿ ರಾಶಿಯ ಅಧಿಪತಿಯಾದಂಥ ಗುರು ಚತುರ್ಥದಲ್ಲಿ ಶುಕ್ರನ ಜೊತೆಗಿದ್ದು ನಂತರದಲ್ಲಿ ಜ್ಞಾನಕಾರಕನಾದ ಗುರುವಿನ ಒಂದು ರಾಶಿಯವರಿಗೆ ಜ್ಞಾನಸ್ಥಾನದಲ್ಲಿ ನಿಪುಣ ಯೋಗ ಉಂಟಾಗಿರುವಂಥದ್ದು ಹಾಗೂ ಈ ಕೌಶಲ್ಯಾಧಿಕಾರಿಯಾದಂತಹ ಶುಕ್ರನು ಆ ಜ್ಞಾನಸ್ಥಾನದಲ್ಲಿ ಇರುವುದರಿಂದ ನಿಪುಣ ಯೋಗದಿಂದ ಮತ್ತು ನಿಮ್ಮ ಕೌಶಲ್ಯಕ್ಕೆ ಅತ್ಯಂತ ಆಳವಾದ ಅಧ್ಯಯನ ಮಾಡಿ ಅದರ ಮೂಲಕವಾಗಿ ನೀವು ಎಲ್ಲವನ್ನು ಪಡೆಯುವಂತಹ ಜ್ಞಾನವನ್ನು, ಅಭೂತಪೂರ್ವವಾದ ಜ್ಞಾನವನ್ನು ಪಡೆದು ಜೀವನದಲ್ಲಿ ಯಶಸ್ಸನ್ನು ಗಳಿಸುವಂತಹ ಮಹಾಯೋಗ ಸೃಷ್ಟಿಯಾಗಿದೆ. ರಾಶಿಯಲ್ಲಿರುವ ಶನಿಯು ಅದಕ್ಕೆ ಸಂಪೂರ್ಣವಾಗಿ ಆಳವಾದ ಅಧ್ಯಯನಕ್ಕೆ, ದೂರದ ಅಧ್ಯಯನಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾನೆ. ಹಾಗಾಗಿ ಮಿತ್ರರೇ, ವಿಶೇಷವಾದ ಒಂದು ಮಾತನ್ನು ಈ ಮಧ್ಯದಲ್ಲಿ ಹೇಳ್ತಾ ಇದ್ದೇನೆ. ಶಿವಮೊಗ್ಗ ಜನತೆಯಲ್ಲಿ ನಮ್ಮ ಆತ್ಮೀಯ ವಿನಂತಿ, ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಭಾರತ ಸರ್ಕಾರದಿಂದ ಪೇಟೆಂಟ್ ಪಡೆದಂಥ ನಾವು ವಿಶೇಷವಾದಂತಹ ಒಂದು ತರಬೇತಿಯನ್ನು 5ನೇ ಕ್ಲಾಸಿನಿಂದ PUC ಮಕ್ಕಳವರೆಗೆ, ಸೆಕೆಂಡ್ PUC ಅವರಿಗೆ ಕೂಡ ಅವರಿಗೆ ವಿಶೇಷ ತರಬೇತಿ ನೀಡ್ತಾ ಇದ್ದೇವೆ. ಅಧ್ಯಯನದ ಮಾರ್ಗದರ್ಶನ, ವಿಶೇಷ ಅಧ್ಯಯನ ಆಸಕ್ತಿಯನ್ನು ಮೂಡಿಸುವಂಥದ್ದು, ಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸುವಂಥದ್ದು, ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ಸಹಿಸುವ ಸಾಮರ್ಥ್ಯ ಹಾಗೂ ನಿತ್ಯ ಕರ್ತವ್ಯ ಪ್ರಜ್ಞೆ ಇತ್ಯಾದಿಗಳನ್ನೆಲ್ಲವನ್ನು ಅತ್ಯಂತ ಸಮರ್ಪಕವಾಗಿ ಮೂಡಿಸುವಲ್ಲಿ ಯಶಸ್ವಿಯಾಗುವಂತಹ ಮಹಾ ತರಬೇತಿಯನ್ನು ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನದ ಮೂಲಕ ಮಾಡ್ತಾ ಇದ್ದೇವೆ. ಖಂಡಿತವಾಗಿಯೂ ಸಂಕಲ್ಪ ಅಂತ ವಾಟ್ಸಪ್ ಮಾಡಿದ್ರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಏನೇನೆಲ್ಲ ಬೇಕು ಆ ಒಂದು ರೀತಿಯಾದಂತಹ ಮಾಹಿತಿ ನಿಮಗೆ ಲಭ್ಯವಾಗುತ್ತೆ. ಬಂದು ಸೇರಿಸುವುದರಿಂದಾಗಿ ಅವರಿಗೆ ನಿಮ್ಮ ಮಕ್ಕಳ ಅಥವಾ ವಿದ್ಯಾರ್ಥಿಗಳೇ ಇದನ್ನು ನೋಡ್ತಾ ಇದ್ರೆ ನಿಮ್ಮ ಭವಿಷ್ಯ ಅತ್ಯುತ್ತಮವಾಗೋದಕ್ಕೆ ನೀವು ನಾಂದಿ ಹಾಡ್ದಂಗೆ ಆಗತ್ತೆ. ಹಾಗಾಗಿ ಅಲ್ಲಿಂದ ನಿಮ್ಮ ಅಭಿವೃದ್ಧಿ ನಿರಂತರವಾಗಿ ನಡೀತಾ ಬರುತ್ತೆ. ಅದಕ್ಕಾಗಿ ತಾವುಗಳು ನಮ್ಮನ್ನು ಸಂಪರ್ಕಿಸಬಹುದು. ಹಾಗಾಗಿ ಇಲ್ಲಿ ಪಂಚಮದ ನಂತರದಲ್ಲಿ ಮೀನರಾಶಿಯವರಿಗೆ 6ನೇ ಮನೆಯಲ್ಲಿ ರವಿ ಮತ್ತು ಕೇತು ಕಂಡು ಬರುವಂಥದ್ದು. ಹೊಟ್ಟೆಯ ಭಾಗ ಸಿಂಹರಾಶಿ, ಅಧಿಪತಿಯ ರವಿ. ಅಲ್ಲಿ ಈ ಸಿಂಹ ಸಂಕ್ರಮಣದ ನಂತರ ಆಗಸ್ಟ್ 9, ಇದರ ನಂತರ 17ನೇ ತಾರೀಕು ಆಗಸ್ಟ್ ನಂತರದಲ್ಲಿ ರವಿ ಈ ಒಂದು 6ನೇ ಮನೆಯನ್ನು ಪ್ರವೇಶ ಮಾಡ್ತಾ ಇದ್ದು ಅನೇಕ ರೋಗಗಳ ನಿವಾರಣೆ ಕೂಡ ಆಗುತ್ತೆ. ಯಾವ ಸೂರ್ಯ ಕವಚ ಮತ್ತು ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಇತ್ಯಾದಿಗಳು ನಿಮ್ಮ ಆರೋಗ್ಯಕ್ಕೆ ಬೇಕಾಗುವ ಲಕ್ಷಣಗಳು ಕಂಡು ಬರ್ತವೆ. ಇನ್ನು 7ನೇ ಮನೆಯಲ್ಲಿ ಕುಜ ಇರುವುದರಿಂದಲೇ, 7ನೇ ಮನೆಯ ಅಧಿಪತಿ ಬುಧ ಇರುವುದರಿಂದ ಗಂಡ ಹೆಂಡತಿಯರ ಮಧ್ಯದಲ್ಲಿ ನಾನೇ ಗ್ರೇಟ್ ಅನ್ನುವಂತಹ ಚಿಂತನೆ ಬರದೇ ಇದ್ದರೆ ಡೈವರ್ಸ್ ಆಗದೆ ಉಳ್ಕೊಳ್ಳುತ್ತೆ. ಹಾಗಾಗಿ ನಾನೇ ಗ್ರೇಟು, ನಾನು ಓದಿದ್ದೇ ಜಾಸ್ತಿ, ನನ್ನ ಸ್ಯಾಲ್ರಿನೇ ಜಾಸ್ತಿ ಅನ್ನೋ ರೀತಿಯಲ್ಲಿ ನಿಮ್ಮ ಮಾತುಕತೆ ಬಂದರೆ ಅದು ಅಜ್ಞಾನ ಮತ್ತದು ಜೀವನದ ಕಲೆ ಇಲ್ಲದ ಒಂದು ಶಿಕ್ಷಣದ ವ್ಯವಸ್ಥೆಯಲ್ಲಿ ನೀವು ಬಂದವರು ಅಂತಾಗತ್ತೆ. ಹಾಗಾಗಿ ಜೀವನ ಕಲೆ ಅತಿ ಮುಖ್ಯವಾಗಿದೆ. ಹಾಗಾಗಿ ಅದನ್ನು ಬೆಳೆಸ್ಕೊಳ್ಳಿ ಅಂತ ನಾವು ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ತೇವೆ. ಹಾಗಾಗಿ ಸಪ್ತಮದ ಕುಜನಿಂದ ಮತ್ತು ಈ ಸಪ್ತಮಾಧಿಪತಿ ಬುಧನು ಪಂಚಮದಲ್ಲಿ ವಿದ್ಯಾಕ್ಷೇತ್ರದಲ್ಲಿ ಬಂದಿದ್ದರಿಂದ ವಿದ್ಯಾ ವಿವಾದಾಯ ಎನ್ನುವಂತಹ ಒಂದು ವಿಷಯಕ್ಕೆ ಎಡೆಗೊಡದೆ ವಿದ್ಯಾ ಜ್ಞಾನಾಯ, ಪರಸ್ಪರರ ಜ್ಞಾನವನ್ನು ಹಂಚಿಕೊಂಡು, ಪರಸ್ಪರರ ಆದಾಯವನ್ನು ಹಂಚಿಕೊಂಡು, ಪರಸ್ಪರರ ಭಾವನೆಯನ್ನು ಹಂಚಿಕೊಂಡು ನೀವು ಬದುಕಿದಾಗ ನಿಮ್ಮ ದಾಂಪತ್ಯ ಜೀವನ ಅತ್ಯಂತ ಶ್ರೇಯಸ್ಕರವಾಗ್ತದೆ. ಹಾಗೆಯೇ ರಾಶಿ ಮೀನರಾಶಿಯವರ ಅಷ್ಟಮಾಧಿಪತಿ ಶುಕ್ರನು ಪಂಚಮದಲ್ಲಿ, ಅಷ್ಟಮ ಸ್ಥಾನದಲ್ಲಿ ಗುರುವಿನ ದೃಷ್ಟಿ ಇದೆ. ಹಾಗಾಗಿ ಯಾವುದೇ ಅತಿ ದೊಡ್ಡ ದೋಷಗಳು ಕಂಡು ಬರುವುದಿಲ್ಲ. ಇನ್ನು ಭಾಗ್ಯದ ಅಧಿಪತಿಯಾದ ಕುಜನು ಇಲ್ಲೇ ಇರುವುದರಿಂದ ಭಾಗ್ಯೋದಯ ಕೂಡ ಇಲ್ಲಿ ಖಂಡಿತವಾಗಿಯೂ ಆಗತ್ತೆ. ಆದರೆ ಈ ಮೊದಲು ಹೇಳಿದಂತೆ ಶನಿ ಮತ್ತು ಕುಜನ ದೌರ್ಬಲ್ಯಗಳನ್ನು, ದೋಷಗಳನ್ನು ನೀವು ಎತ್ತಿ ಹಿಡಿದು ನಡೆಸಿಕೊಂಡು ಬರಬಾರದು. ಹಾಗಾಗಿ ಇಲ್ಲಿ 10ನೇ ಮನೆಯ ಅಧಿಪತಿಯಾದ ಗುರುವು ಇಲ್ಲಿ ಚತುರ್ಥದಲ್ಲಿದ್ದು ದಶಮಕ್ಕೆ ನೇರ ದೃಷ್ಟಿಯನ್ನು ಬೀರಿ ಶುಕ್ರನ ದೃಷ್ಟಿ ಇದ್ದಿದ್ದರಿಂದ ಉದ್ಯೋಗದಲ್ಲಿ ಹೊಸ ವೃತ್ತಿಯ ಆರಂಭಕ್ಕೆ ಅಥವಾ ಎರಡೆರಡು ವೃತ್ತಿಯ ಆರಂಭಕ್ಕೆ ಅಥವಾ ಉದ್ಯೋಗದಲ್ಲಿ ಬಡ್ತಿಯನ್ನು ಪಡೆಯುವಂಥದ್ದಕ್ಕೆ ಇದೊಂದು ಮಹಾಯೋಗ ಈ ಶ್ರಾವಣ ಮಾಸ. ಹಾಗಾಗಿ ವೃತ್ತಿ ಕ್ಷೇತ್ರದಲ್ಲಿ ಅನೇಕ ವಿಧವಾದ ಸಾಧನೆಯನ್ನು ಮಾಡಿ ಮತ್ತು ಮಾಡಿದ ಸಾಧನೆಗೆ ಉತ್ತಮವಾದ ಫಲವನ್ನು ಗಳಿಸುವಂತಹ ಒಂದು ಸಾಧನಾ ಯೋಗ ಕೂಡ ಇದಾಗತ್ತೆ. ಇನ್ನು 11ನೇ ಮನೆ ಅಧಿಪತಿಯಾದಂತಹ ಶನೈಶ್ಚರನು ಇಲ್ಲೇ ಇದ್ದಾನೆ. ಇವನು 12ನೇ ಮನೆ ಅಧಿಪತಿಯೂ ಆಗಿದ್ದಾನೆ. 12ರಲ್ಲಿ ರಾಹು ಕೂಡ ಇದ್ದಾನೆ. ಹಾಗಾಗಿ ಇಲ್ಲಿ ವಿಶೇಷವಾಗಿ ರಾಹುವಿನಿಂದ ಉಂಟಾಗುವ ದುಷ್ಫಲಗಳು ನಿಮಗೆ ಲಭ್ಯವಾಗುವುದು ಅತ್ಯಂತ ಕಡಿಮೆ. ಇನ್ನು ವ್ಯಕ್ತಿಗಳು ಅತ್ಯಂತ ಹಠ ಮಾಡುವ ಸ್ವಭಾವವನ್ನು ಹೊಂದಿದ್ದರೆ ರಾಹುವನ್ನು ಎಳೆದುಕೊಂಡು ಬಂದು ಅದರ ಫಲವನ್ನು ಪಡೆಯುವಂತಹ ಯೋಗವನ್ನು ಹೊಂದುತ್ತಾರೆ. ಹಾಗಾಗಿ ಛಲ ಇರಲಿ, ಹಠ ಬೇಡ. ಈ ರೀತಿಯಾಗಿ ಈ ಶನೈಶ್ಚರನಿಂದ, ಏಕಾದಶಾಧಿಪತಿಯ ಶನೈಶ್ಚರನಿಂದ ಮತ್ತು ಭಾಗ್ಯಾಧಿಪತಿಯ ಕುಜನಿಂದ ಪರಸ್ಪರ ದೃಷ್ಟಿಯುಕ್ತರಾಗಿ ಬಂದಂತಹ ಈ ಒಂದು ಶ್ರಾವಣ ಮಾಸ ನಿಮಗೆಲ್ಲ ಅತ್ಯಂತ ದೊಡ್ಡ ಭಾಗ್ಯೋದಯವನ್ನು ಖಂಡಿತವಾಗಿ ಕೊಡಲಿದೆ. ಈ ಮಧ್ಯದಲ್ಲಿ ಈ ರಾಶಿಯ ಅಧಿಪತಿಯಂತಹ ಗುರುವು ಜ್ಞಾನಕಾರಕನಾಗಿ, ಹಾಗೆಯೇ ಇಲ್ಲಿ ಭಾಗ್ಯದ ಅಧಿಪತಿಯ ನೇರ ದೃಷ್ಟಿ ರಾಶಿಗೆ ಇರುವುದರಿಂದ ಇದೊಂದು ಅಧ್ಯಾತ್ಮ ಯೋಗ ಅಂತಲೂ ಕೂಡ ನಾವು ಪರಿಗಣಿಸ್ತೇವೆ. ಹಾಗಾಗಿ ಅಧ್ಯಾತ್ಮ ಚಿಂತನೆಗೆ ಬಂದಾಗ ನಮ್ಮ ಒಂದು ಮಾತು ಈ ಮಧ್ಯದಲ್ಲಿ ಶಿವಮೊಗ್ಗ ಜನತೆಯಲ್ಲಿ ಒಂದು ವಿನಂತಿ, ಈ ವಿಡಿಯೋವನ್ನು ಕೊನೆಯವರೆಗೆ ತಪ್ಪದೇ ನೋಡಿ. ವಿಷಯ ಅತ್ಯುತ್ತಮವಾದ ಒಂದು ವಿಷಯವನ್ನು ಕೊನೆಯಲ್ಲಿ ಹೇಳ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ ಮಾಡಬೇಡಿ. ನಿಮ್ಮ ಜೀವನದ ಅಭಿವೃದ್ಧಿಗೆ ಅತಿ ಉಪಯುಕ್ತವಾದ ಒಂದು ಮಾಹಿತಿ. ಅದಕ್ಕೂ ಮುಂಚಿತವಾಗಿ ಹೇಳುವ ವಿಷಯ ಏನೆಂದರೆ, ಅಧ್ಯಾತ್ಮ ಚಿಂತನೆಯಲ್ಲಿ ಬಂದಾಗ ಶಿವಮೊಗ್ಗ ಜನತೆಯಲ್ಲಿ ನಮ್ಮ ಒಂದು ಆತ್ಮೀಯ ವಿನಂತಿ, ಈಗಾಗಲೇ ಭಾರತ ಸರ್ಕಾರದಿಂದ ಪೇಟೆಂಟನ್ನು ಪಡೆದಂಥ ನಾವು the international meditation course Saraswati ಧ್ಯಾನವನ್ನು ಈಗಾಗಲೇ ಪ್ರಾರಂಭಿಸಿ ಆಗಿದೆ. ಆ ಸದುಪಯೋಗವನ್ನು ಅನೇಕರು ಮಾಡಿಕೊಳ್ತಾ ಇದ್ದಾರೆ. ಅದರಲ್ಲಿ ನೀವು ಒಬ್ಬರಾಗಿ ದೇಹದ ರಚನೆಯ ವ್ಯವಸ್ಥೆಯಲ್ಲಿ ಈ ಒಂದು ಮನಸ್ಸು, ಬುದ್ಧಿ ಇತ್ಯಾದಿಗಳ ಪ್ರಕ್ರಿಯೆ ಮತ್ತು ಅದನ್ನು ಹೇಗೆ ಬಳಸ್ಕೊಳ್ಬೇಕು, ಮನಸ್ಸನ್ನು ಹೇಗೆ ಶಾಂತವಾಗಿ ಇಟ್ಕೊಳ್ಬೇಕು, ಎಲ್ಲ ಆ ಒತ್ತಡದಿಂದ ಹೇಗೆ ಹೊರಗೆ ಬರಬೇಕು ಮತ್ತು ನಿಮ್ಮ ಆರೋಗ್ಯಕ್ಕೆ ನಿಮ್ಮ ಮನಸ್ಸು ಯಾವ ರೀತಿಯಾಗಿ ದೇಹಕ್ಕೆ ಎಲ್ಲ ರೀತಿಯ ಆದೇಶವನ್ನು ರವಾನಿಸಬೇಕು, ಅದರ ಮೂಲಕ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಇತ್ಯಾದಿ ಎಲ್ಲ ಮಾಹಿತಿಯ ಜೊತೆಗೆ ಅತ್ಯುತ್ತಮವಾದಂತಹ ಋಷಿಮುನಿಯುಕ್ತವಾದಂತಹ ಋಷಿ ಪರಂಪರೆಗೆ ಅನುಗುಣವಾಗಿ ಬಂದಂತಹ ಈ ಒಂದು ಸರಸ್ವತಿ ಧ್ಯಾನವನ್ನು ಖಂಡಿತವಾಗಿಯೂ ನಿಮ್ಮದನ್ನಾಗಿಸಿ. ಆಗ ನಿಮ್ಮ ಯಾವುದೇ ಕುಲದೇವರು ಇರ್ಬೋದು, ನಿಮ್ಮ ಆರಾಧಿತ ದೇವರು ಇರ್ಬೋದು, ಅವರೆಲ್ಲರ ಫಲವನ್ನು ನೀವು ಪಡೆಯೋದಕ್ಕೆ ಸಮರ್ಥರಾಗ್ತೀರಿ. ಆ ಮೂಲಕವಾಗಿ ಅತ್ಯುತ್ತಮವಾದ ಪುಣ್ಯ ಫಲದ ಜೊತೆಗೆ ಅಧ್ಯಾತ್ಮ ಸಾಧನೆ ನಿಮ್ಮದಾಗಲಿಕ್ಕಿದೆ. ಮಿತ್ರರೇ, ಒಂದು ವಿಶೇಷ ವಿಷಯವನ್ನು ಹೇಳ್ತೇನೆ ಅಂತ ಹೇಳಿದೆ. ರಾಶ್ಯಧಿಪತಿ ಅಂತ ಗುರುವು ಜ್ಞಾನಕಾರಕ, ಸಂಸ್ಕಾರಕಾರಕ. ಹಾಗಾಗಿ ಆ ವೇದ ಪರಂಪರೆಯಲ್ಲಿ ಆ ಗುರುಗ್ರಹಕ್ಕೆ ಕನಕವರ್ಣ, ಸಂಸ್ಕರಿಸಿದಂತಹ ಬಣ್ಣ ಅದನ್ನು ಹಾಕ್ತಾರೆ. ವಿಶಾಲ ಮನೋಭಾವನೆಯ ಸಂಕೇತಕ ಆಗಿ ಒಂದು ಆಯತಾಕಾರದ ಚಿಹ್ನೆಯನ್ನು ಕೂಡ ಹಾಕ್ತಾರೆ. ಅದರಲ್ಲೂ ಕೂಡ ಉತ್ತರದ ದಿಕ್ಕಿನಲ್ಲಿ ಗುರುವಿನ ಸ್ಥಾಪನೆ ಅನೇಕ ವಿಷಯಗಳಿದೆ. ಸಾಮಾನ್ಯವಾಗಿ ಒಂದು ಪ್ರಧಾನ ವಿಷಯವನ್ನು ಇಲ್ಲಿ ಸ್ವೀಕರಿಸಿ ಹೇಳ್ತೇನೆ. ಹಾಗಾಗಿ ಈ ಒಂದು ರಾಶಿಗೆ ಸಪ್ತಮದ ಅಧಿಪತಿ ಅಂತ ಬುಧ, ಅವನು ಮಾತಿನ ಕಾರಕ, ವಾಕ್ಕಾರಕ ಬುಧ, ಜ್ಞಾನಕಾರಕ ಗುರು ಕೂಡ ವಾಕ್ಕಾರಕನೇ ಆಗ್ತಾನೆ. ಜ್ಞಾನದ ಮೂಲಕವೇ ನಾವು ಬುದ್ಧಿಯನ್ನು ಉಪಯೋಗಿಸಿ ಆ ಮಾತನಾಡ್ತೇವೆ. ಸುಸಂಸ್ಕಾರದ ಒಂದು ಸಂಕೇತ ಗುರು. ಹಾಗಾಗಿ ನಿಮ್ಮ ನಿಮ್ಮ ಜಾತಕದಲ್ಲಿ ಗುರು ಎಲ್ಲಿದ್ದಾನೆ ಎನ್ನುವುದರ ಮೇಲೆ ಅವಲಂಬಿಸಿ ನಿಮ್ಮ ಸಂಸ್ಕಾರ ಪೂರ್ವಜನ್ಮದ್ದು ತಿಳಿಯುತ್ತೆ. ಹಾಗೆ ಈ ಜನ್ಮದಲ್ಲಿ ನೀವು ಯಾವ ರೀತಿಯಾದ ಸಂಸ್ಕಾರಯುಕ್ತವಾದ ಪದಗಳನ್ನು ಬಳಕೆ ಮಾಡ್ತೀರಿ, ಇದು ಅತ್ಯಂತ ಮುಖ್ಯವಾದ ವಿಚಾರ. ನಮ್ಮ ಜೀವನದಲ್ಲಿ ನಾವು ಉತ್ತಮವಾದದ್ದನ್ನೇ ಅನುಭವಿಸಬೇಕು ಅನ್ನುವ ಚಿಂತನೆ ಇದ್ದರೆ ಖಂಡಿತವಾಗಿ ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ನೀವು ಕೂಡ ಅನುಭವಿಸಿ. ಹೇಗೆ ಅಂತ ಕೇಳಿದ್ರೆ, ಗುರು ಮಾತಿನ ಕಾರಕ. ಒಂದು ಉದಾಹರಣೆಯನ್ನು ಕೊಡ್ತೇನೆ. ಇಲ್ಲಿ ನೋಡಿ, ಒಂದು ಗಂಟೆ ಇದೆ. ಈ ಗಂಟೆಯನ್ನು ನೋಡಿದಾಗ, ಈ ಧ್ವನಿಯನ್ನು ಕೇಳಿದಾಗ ನಿಮಗೆ ಯಾವುದೋ ಒಂದು ದೇವಾಲಯದ ನೆನಪಾಗ್ಬೋದು. ಆ ಧ್ವನಿಯನ್ನು ಕೇಳಿದಾಗ, ಗಂಟೆಯನ್ನು ನೋಡಿದಾಗ ನಿಮ್ಮ ನಿಮ್ಮ ಜ್ಞಾನಕ್ಕೆ ತಕ್ಕಂತಹ ದೇವಾಲಯಗಳು ಆ ಒಂದು ಫೈಲ್ ಓಪನ್ ಆಗುತ್ತೆ. ಹಾಗೆ ನಮಗೆ ಅಲ್ಲಿ ಕಸಾರದೇವಿ ಉತ್ತರಾಂಚಲದ ಗೋಲು ದೇವತೆಯ ಸನ್ನಿಧಾನದಲ್ಲಿ ತಂದಂಥ ಘಂಟೆ ಆಗಿದ್ದರಿಂದ ಅಲ್ಲಿಯ ಸಾವಿರಾರು ಗಂಟೆಗಳ ಜ್ಞಾನ ನಮಗೆ ಸ್ಮರಣೆಗೆ ಬರ್ತದೆ. ಇದು ಫೈಲ್ ಓಪನ್ ಆಗುವ ರೀತಿ. ಹೇಗೆ ನಮ್ಮ ಮೊಬೈಲಲ್ಲಿ ವಾಟ್ಸಪ್ಪನ್ನು ಕ್ಲಿಕ್ ಮಾಡಿದ ತಕ್ಷಣ ಅವೆಲ್ಲ ಮೆಮೊರಿ ಓಪನ್ ಆಗುತ್ತೋ ಹಾಗೆ ಈ ಕ್ಲಿಕ್ ಆಪ್ಷನನ್ನು ನಾಲಿಗೆ ಮೇಲೂ ಕೊಟ್ಬಿಟ್ಟಿದ್ದಾನೆ ಭಗವಂತ. ಈ ಕ್ಲಿಕ್ ಮಾಡುವಂತಹ ನಾಲಿಗೆ ಒಬ್ಬರಿಗೆ ಆ ಒಂದು ಶಬ್ದವನ್ನು ಕ್ಲಿಕ್ ಮಾಡುವ ಮೂಲಕ ಹರ್ಟ್ ಮಾಡುತ್ತೆ, ಇನ್ನೊಬ್ಬರಿಗೆ ಸಂತೋಷ ಕೊಡುತ್ತೆ. ಹಾಗಾಗಿ ಈ ಕ್ಲಿಕ್ ಆಪ್ಷನನ್ನು ಸರಿಯಾಗಿ ಉಪಯೋಗಿಸಿ ಅಂತ ಈ ಒಂದು ಮಾತನ್ನು ಹೇಳ್ತಾ, ಜಿಹ್ವೆ ಪ್ರಮಾಣಂ ಜಾನೀಹಿ ಭೋಜನೆ ಭಾಷಣೆ ಪಿಚ, ಇಲೇ ನಾಲಿಗೆಯೇ ಪ್ರಮಾಣವನ್ನು ತಿಳಿದುಕೋ ಅಂತ ಹೇಳ್ತಾನೆ ಕವಿಯೊಬ್ಬ. ಹಾಗಾಗಿ ತಿನ್ನೋದ್ರಲ್ಲಿ ರುಚಿ ಹೆಚ್ಚಾಗಿದೆ ತಿಂದರೆ ಆರೋಗ್ಯ ಹಾಳಾಗಿ ಸದ್ಯ ಪ್ರಾಣಾಪಹಾರಿಣಿ, ಹಾಗೆ ಮಾತು ಹೆಚ್ಚು ಕಡಿಮೆ ಆದರೂ ಸದ್ಯ ಪ್ರಾಣಾಪಹಾರಿಣಿ ಎನ್ನುವಂತಹ ವಾಕ್ಯವನ್ನು ಒಬ್ಬ ಕವಿ ಹೇಳ್ತಾನೆ. ಹಾಗೆ ಇದರ ಮುಖ್ಯ ಅಂಶ ಒಂದಿದೆ. ನಾ ಇದನ್ನು ಹೇಳಲಿಕ್ಕೆ ಒಂದು ಅತಿ ಪ್ರಮುಖವಾದ ಕಾರಣ ಇದೆ. ಜ್ಞಾನಕಾರಕನಾದ ಗುರುವು ಅತ್ಯುತ್ತಮವಾದ ಜ್ಞಾನವನ್ನು 7 ಜನ್ಮದಿಂದ ನಮಗೆ ತಂದಿರ್ತಾನೆ. ಹಾಗಾಗಿ ಸರಸ್ವತಿ ಧ್ಯಾನದಲ್ಲಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇವೆ. ಹೇಗೆ ಆ ಹಿಂದಿನ ಜನ್ಮದ ಪುಣ್ಯಾಂಶವನ್ನು ಓಪನ್ ಮಾಡುವಂತಹ, ಜ್ಞಾನವನ್ನು ಓಪನ್ ಮಾಡುವುದು ಅಂತ ಟ್ರೈನಿಂಗ್ ಕೂಡ ಕೊಡ್ತೇವೆ. ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂದರೆ, ಈ ನಾವು ಒಂದು ಮಾತನ್ನು ಆಡ್ತೇವಲ್ಲ, ಆ ಆಡಿದ ತಕ್ಷಣ ಒಂದು ಶಬ್ದದ ಉಚ್ಚಾರಣೆ ಆಗುತ್ತಲ್ಲ, ಈ ಶಬ್ದದ ಉಚ್ಚಾರಣೆ ಏನು ಮಾಡುತ್ತೆ? ಏಕ ಸಂಬಂಧಿ ಜ್ಞಾನಂ ಅಪರ ಸಂಬಂಧಿ ಸ್ಮಾರಕಂ ಅಂತ ಶಾಸ್ತ್ರ ಹೇಳುತ್ತೆ. ಒಂದು ನೋಡಿದ ತಕ್ಷಣ ಇನ್ಯಾವುದೋ ನೆನಪಾಗುವಂಥದ್ದು, ಇದು ಸ್ವಾಭಾವಿಕವಾದ ಮಾನಸಿಕ ಕ್ರಿಯೆ. ಈ ಮಾನಸಿಕ ಕ್ರಿಯೆಯಂತೆ ನಾವೊಂದು ಶಬ್ದವನ್ನು, ಕೆಟ್ಟ ಶಬ್ದವನ್ನು ಹೇಳಿದ ತಕ್ಷಣವೇ 7 ಜನ್ಮದಲ್ಲಿರುವಂತಹ ಕೆಟ್ಟ ಶಬ್ದದ ಲಿಂಕ್ ಓಪನ್ ಆಗುತ್ತೆ. ಇದರಿಂದ ಅದು ನಮ್ಮ ಜೀವನಕ್ಕೆ ಅಪ್ಲೈ ಆಗೋದಕ್ಕೆ ಶುರುವಾಗುತ್ತೆ. ಅದೇ ನೀವು ಒಳ್ಳೆಯ ಶಬ್ದವನ್ನು ಮಾತನಾಡಿದಾಗ ಆಗೇನಾಗುತ್ತೆ, 7 ಜನ್ಮದ ಆ ವಿಷಯ ಸಂಬಂಧಿಯಾದಂಥ ಜ್ಞಾನ ಓಪನ್ ಆಗುತ್ತೆ. ಅದು ನಮ್ಮ ಜೀವನಕ್ಕೆ ನಮ್ಮ ಯೋಚನೆಗಳ ಮೂಲಕ ಬಂದು ಬುದ್ಧನಿಂದ ನಿರ್ಣಯಾತ್ಮಕವಾಗಿ ಹೊರಹೊಮ್ಮಿ ಉತ್ತಮ ನಿರ್ಣಯಗಳು ಹೊರಹೊಮ್ಮುತ್ತವೆ. ಹಾಗಾಗಿ ಇದರ ಮೂಲಕ ನಮ್ಮ ನಿರ್ಣಯದ ಮೂಲಕ ಈ ಜೀವನ ನಿರ್ವಹಣೆ ಆಗ್ತಾ ಹೋಗುತ್ತೆ. ಅತ್ಯುತ್ತಮವಾದ ನಿರ್ಣಯವನ್ನು ತೆಗೆದುಕೊಳ್ಳುವಂತಹ ವ್ಯಕ್ತಿ ಜೀವನದಲ್ಲಿ ಅತ್ಯುತ್ತಮವಾದ ಫಲವನ್ನು ಅನುಭವಿಸ್ತಾನೆ. ಇದಕ್ಕಾಗಿ ಉತ್ತಮ ಶಬ್ದ ಪ್ರಯೋಗ, ವೇದಗಳಿಗೆ ಅಷ್ಟೊಂದು ಶಕ್ತಿ, ದೇವರ ನಾಮಜಪ ಯಾಕೆ? ಈ ಒಂದು ಕಾರಣದಿಂದ ಉತ್ತಮ ಶಬ್ದಗಳ ನಿತ್ಯ ಮತ್ತೆ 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 ಹೇಳುವುದರಿಂದ ಆ ಶಬ್ದಗಳಿಗೆ ಸಂಬಂಧಿಸಿದಂತಹ ಉತ್ತಮವಾದಂತಹ ಶಬ್ದ ಪುಂಜಗಳು, ಯೋಚನಾ ಲಹರಿಗಳು, ಪೂರ್ವಜನ್ಮದ ಜ್ಞಾನಗಳು ಮತ್ತು ಪುಣ್ಯಾಂಶಗಳು ಓಪನ್ ಆಗ್ತವೆ. ಇದರಿಂದಾಗಿ ನಮ್ಮ ಯೋಗಗಳ ಮೇಲೂ ಕೂಡ ಕೆಟ್ಟ ಸಮಯದಲ್ಲೂ ಒಳ್ಳೆಯ ಪ್ರಭಾವ ಬೀರುವ ಸಾಮರ್ಥ್ಯ, ಕೆಟ್ಟ ಒಂದು ಸನ್ನಿವೇಶದಲ್ಲೂ ನಾವು ಒಳ್ಳೆಯದನ್ನು ಗಟ್ಟಿಯಾಗಿ ಮಾಡುವ ಸಾಮರ್ಥ್ಯವನ್ನು, ಒಳ್ಳೆಯದನ್ನು ಒಳ್ಳೆ ಕೆಟ್ಟದ್ದನ್ನು ಅತ್ಯಂತ ಉತ್ತಮ ರೀತಿಯಲ್ಲಿ ಅದನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ನಾವೇ ನಮಗೆ ತಂದುಕೊಡುವ ಸಾಮರ್ಥ್ಯವನ್ನು ಪಡೆದುಕೊಳ್ತೇವೆ. ಹಾಗಾಗಿ ನಮ್ಮಲ್ಲಿ ನಮಗೆ ಸಂಪೂರ್ಣ ನಂಬಿಕೆ, ದೇವರಲ್ಲಿ ಸಂಪೂರ್ಣ ನಂಬಿಕೆ ಇದ್ದಾಗ ನಮ್ಮ ಮೇಲೆ ನಮಗೆ ಸಂಪೂರ್ಣ ನಂಬಿಕೆ ಬರ್ತದೆ. ಹಾಗಾಗಿ ದೇವರ ನಾಮ ಉಚ್ಚಾರಣೆಯನ್ನು ಮಾಡ್ತಾ ಬಂದಾಗ ಸ್ವಾಭಾವಿಕವಾಗಿ ನಮ್ಮ ಮೇಲೆ ಕೂಡ ನಮಗೆ ನಂಬಿಕೆ ಬರ್ತದೆ. ಇಂತಹ ಒಂದು ಅತ್ಯುತ್ತಮವಾದ ಶಬ್ದ ಪ್ರಯೋಗಗಳನ್ನು ಮಾಡ್ತಾ ಕಾಮೆಂಟ್ ಮಾಡುವಾಗಲೂ ಅಷ್ಟೇ, ನಮ್ಮ ಜ್ಞಾನ ಏನಿದೆಯೋ, ನಮ್ಮ ಸಂಸ್ಕಾರ ಏನಿದೆಯೋ ಅದಕ್ಕೆ ತಕ್ಕಂತೆ ನಾವು ಕಾಮೆಂಟ್ ಮಾಡ್ತೇವೆ. ಹಾಗಾಗಿ ನಿಮ್ಮ ನಿಮ್ಮ ಸಂಸ್ಕಾರದಂತೆ ಖಂಡಿತವಾಗಿ ಕಾಮೆಂಟ್ ಮಾಡಿ, ಎಲ್ಲವನ್ನು ಸ್ವಾಗತಿಸ್ತೇವೆ. ಹಾಗೆ ನೀವು ಕಾಮೆಂಟ್ ಮಾಡೋದು 10 ಜನ ನೋಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಸಂಸ್ಕಾರ ನೀವೇ ಅಲ್ಲಿ ಬಹಿರಂಗಪಡಿಸಿರ್ತೀರ. ಹಾಗಾಗಿ ಚಿಂತನೆ ಯಾವತ್ತೂ ಕೂಡ ಒಳ್ಳೆಯದು, ಚಿಂತೆ ಯಾವತ್ತೂ ಒಳ್ಳೆಯದಲ್ಲ. ಅದೇ ರೀತಿಯಾಗಿ ವರ್ತಮಾನ ಕಾಲಕ್ಕೆ ಹೆಚ್ಚಿನ ಒಂದು ಫೋಕಸ್ ಮಾಡಿ ಅತ್ಯುತ್ತಮವಾದ ಸಂಸ್ಕಾರದೊಂದಿಗೆ ಇರತಕ್ಕಂಥ ಗುರುಪ್ರಧಾನವಾಗಿರ್ತಕ್ಕಂತಹ ಈ ಧನುರಾಶಿಯವರು ಎಲ್ಲರಿಗೂ, ಮೀನರಾಶಿಯವರಿಗೆ, ಮತ್ತು ಈ ಧನುರಾಶಿಯು ಗುರು ಅಧಿಪತಿ, ಈ ಮೀನರಾಶಿಯವರಿಗೆ ಈ ಶ್ರಾವಣ ಮಾಸ ಸಂಪೂರ್ಣವಾದ ಒಳ್ಳೆಯ ಫಲವನ್ನು ಕೊಡಲಿ. ಸಬ್ಸ್ಕ್ರೈಬ್ ಮಾಡದಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ 10 ಜನರಿಗೆ ಹೇಳಿ, 1000 ಜನರಿಗೆ ಶೇರ್ ಮಾಡುವ ಮೂಲಕವಾಗಿ ಉತ್ತಮ ಸಮಾಜ ನಿರ್ಮಾಣಕ್ಕೆ ನಮ್ಮ ಜೊತೆಗೆ ನೀವು ಕೈ ಜೋಡಿಸಿ ಅಂತ ಕೇಳ್ತಾ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇನೆ. ಧನ್ಯವಾದಗಳು ಮಿತ್ರರೇ.